ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭೋದಯ. ಇವತ್ತು D boss birthday. D boss birthday ಪ್ರಯುಕ್ತ ಒಂದು ಹೊಸ ಹೊಸ ವಿಡಿಯೋನ ತರ್ತಾ ಇದ್ದೀನಿ ಸ್ನೇಹಿತರೆ. ಡಿ ಬಾಸ್ ಸಿನಿಮಾದ ಕನ್ನಡ ಎಲ್ಲ ರೀಮೇಕ್ ಸಿನಿಮಾಗಳ ಬಗ್ಗೆ ಒಂದು ಡೀಟೇಲ್ ಆಗಿ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಹಾಗಾದರೆ ತಡ ಮಾಡೋದು ಯಾಕೆ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ. ಮೊದಲನೇ ಸಿನಿಮಾ ಬಂದ್ಬಿಟ್ಟು ಸ್ನೇಹಿತರೆ, ನಮ್ಮ ಪ್ರೀತಿಯ ರಾಮು. ಈ ಸಿನಿಮಾ ಬಂದ್ಬಿಟ್ಟು ರಿಲೀಸ್ ಆಗಿದ್ದು 14 ನವೆಂಬರ್ 2003. ಅವರ ವಯಸ್ಸು ಅವಾಗ 26 ವರ್ಷ ಸ್ನೇಹಿತರೆ. ಈ ಸಿನಿಮಾ ಬಂದು ರೀಮೇಕ್ ಸಿನಿಮಾ ಆಗಿ ಬಂದಿದ್ದು ವಸಂತಂ ಲಕ್ಷ್ಯಂ ಪಿನ್ನೆ ನಿಂಜಮ್ ಅಂತ ಹೇಳ್ಬಿಟ್ಟು. ಈ ಸಿನಿಮಾ 1999ರಲ್ಲಿ ಮಲಯಾಳಂ ಸಿನಿಮಾದ ರೀಮೇಕ್ ಸಿನಿಮಾ ಸ್ನೇಹಿತರೆ. ಮತ್ತು ಎರಡನೇ ಸಿನಿಮಾ ಬಂದ್ಬಿಟ್ಟು ಸ್ನೇಹಿತರೆ, ಅಣ್ಣ ಅವರು. ಈ ಸಿನಿಮಾ ರಿಲೀಸ್ ಆಗಿದ್ದು 18ನೇ ತಾರೀಕು ಡಿಸೆಂಬರ್ 2003. ಆಗ ದರ್ಶನ್ ಸರ್ ಅವರ ವಯಸ್ಸು 26 ಸ್ನೇಹಿತರೆ. ಈ ಸಿನಿಮಾ ಬಂದ್ಬಿಟ್ಟು ತಮಿಳಿನ ತಳಪತಿ ಸಿನಿಮಾದ ರೀಮೇಕ್ ಸ್ನೇಹಿತರೆ. ಆ ಸಿನಿಮಾ ರಿಲೀಸ್ ಆಗಿದ್ದು 1991. ಈ ಸಿನಿಮಾ ಬಂದ್ಬಿಟ್ಟು ರಜನಿಕಾಂತ್ ಅವ್ರು ನಟಿಸಿರ್ತಾರೆ ಸ್ನೇಹಿತರೆ. ಮತ್ತು ಮೂರನೇ ಸಿನಿಮಾ ಬಂದ್ಬಿಟ್ಟು ಮಂಡ್ಯ. ಈ ಸಿನಿಮಾ ಜನವರಿ 6ನೇ ತಾರೀಕು 2006 ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಮತ್ತು ಈ ಸಿನಿಮಾದಲ್ಲಿ ಅವರ ಏಜು 29 ಸ್ನೇಹಿತರೆ. ಈ ಸಿನಿಮಾ ಬಂದ್ಬಿಟ್ಟು 2004ರಲ್ಲಿ ರಿಲೀಸ್ ಆಗಿರುವಂಥ ಜೂನಿಯರ್ NTR ಅವರ ಸಾಂಬಾ ಸಿನಿಮಾದ ರೀಮೇಕ್ ಸಿನಿಮಾ ಆಗಿರುತ್ತೆ ಸ್ನೇಹಿತರೆ. ಇನ್ನು ನಾಲ್ಕನೇ ಸಿನಿಮಾ ಬಂದು ತಂಗಿಗಾಗಿ. ಈ ಸಿನಿಮಾ ಬಂದು 20 ಅಕ್ಟೋಬರ್ 2006 ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಆಗ ದರ್ಶನ್ ಸರ್ ವಯಸ್ಸು 29 ಸ್ನೇಹಿತರೆ. ಈ ಸಿನಿಮಾ ಬಂದ್ಬಿಟ್ಟು ತಮಿಳಿನ ತಿರುಪಚ್ಚಿ ಎಂಬ ಸಿನಿಮಾ 2005ರಲ್ಲಿ ರಿಲೀಸ್ ಆದಂಥ ತಳಪತಿ ವಿಜಯ್ ಅವರ ತಿರುಪತಿ ಸಿನಿಮಾದ ರೀಮೇಕ್ ಆಗಿರುತ್ತೆ ಸ್ನೇಹಿತರೆ. ಅವರ ಆರನೇ ಸಿನಿಮಾ ಬಂದು ಸ್ನೇಹಿತರೆ, ಸ್ನೇಹನ ಪ್ರೀತಿನ. ಇದು ಬಂದ್ಬಿಟ್ಟು 19 ಜುಲೈ 2007ರಲ್ಲಿ ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಆಗ ದರ್ಶನ್ ಸರ್ ಅವರ ವಯಸ್ಸು 30 ಇರುತ್ತೆ ಸ್ನೇಹಿತರೆ. ಈ ಸಿನಿಮಾ ಬಂದು ಹಿಂದಿಯ ಅಮೀರ್ ಖಾನ್ ಮತ್ತು ಅಜಯ್ ದೇವಗನ್ ಅವರ ಇಷ್ಕ್ ಸಿನಿಮಾದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾ 1997ರಲ್ಲಿ ರಿಲೀಸ್ ಆಗಿತ್ತು ಸ್ನೇಹಿತರೆ. ಮತ್ತು ಅವರ ಏಳನೇ ಸಿನಿಮಾ ಬಂದು ಸ್ನೇಹಿತರೆ, ಅನಾಥರ ಸಿನಿಮಾ. ಈ ಸಿನಿಮಾ 14 ಸೆಪ್ಟೆಂಬರ್ 2007ರಲ್ಲಿ ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಆಗ ಅವರ ವಯಸ್ಸು, ದರ್ಶನ್ ಸರ್ ಅವರ ವಯಸ್ಸು 31 ಸ್ನೇಹಿತರೆ. ಈ ಸಿನಿಮಾ ಬಂದ್ಬಿಟ್ಟು ತಮಿಳಿನ ಪಿತಾಮಗನ್ ಸಿನಿಮಾದ ರೀಮೇಕ್ ಸ್ನೇಹಿತರೆ. ಆ ಸಿನಿಮಾ ಬಂದು 2003ರಲ್ಲಿ ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಮತ್ತು ಅವರ ಎಂಟನೇ ಸಿನಿಮಾ ಬಂದ್ಬಿಟ್ಟು ಗಜ. ಈ ಸಿನಿಮಾ ಬಂದ್ಬಿಟ್ಟು 11 ಜನವರಿ 2008ರಲ್ಲಿ ರಿಲೀಸ್ ಆಗಿರುತ್ತೆ. ಆಗ ದರ್ಶನ್ ಸರ್ ಅವರ ವಯಸ್ಸು 31 ಸ್ನೇಹಿತರೆ. 2005ರಲ್ಲಿ ರಿಲೀಸ್ ಆದಂಥ ಭದ್ರಾ ಸಿನಿಮಾದ ರೀಮೇಕ್ ಸ್ನೇಹಿತರೆ. ಮತ್ತು ಅವರ ಒಂಬತ್ತನೇ ಸಿನಿಮಾ ಬಂದ್ಬಿಟ್ಟು ಸ್ನೇಹಿತರೆ, ಇಂದ್ರ. ಈ ಸಿನಿಮಾ ಬಂದ್ಬಿಟ್ಟು 25 ಮೇ 2008ರಲ್ಲಿ ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಆಗ ದರ್ಶನ್ ಸರ್ ಅವರ ವಯಸ್ಸು 31. ಈ ಸಿನಿಮಾ ಬಂದ್ಬಿಟ್ಟು ತಮಿಳಿನ ಅರಸು ಮೂವಿಯ ರೀಮೇಕ್ ಆಗಿರುತ್ತೆ ಸ್ನೇಹಿತರೆ. ಈ ಸಿನಿಮಾ 2003ರಲ್ಲಿ ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಅವರ 10ನೇ ಸಿನಿಮಾ ಬಂದ್ಬಿಟ್ಟು ಸ್ನೇಹಿತರೆ, ಯೋಧ. ಈ ಸಿನಿಮಾ ಬಂದು 19 ಜೂನ್ 2009ರಲ್ಲಿ ರಿಲೀಸ್ ಆಗಿರುತ್ತೆ. ಮತ್ತು ಅವರ ವಯಸ್ಸು 32 ಸ್ನೇಹಿತರೆ. ಈ ಸಿನಿಮಾ ಬಂದ್ಬಿಟ್ಟು ತಮಿಳಿನ ಬೋಸ್ ಸಿನಿಮಾದ ರೀಮೇಕ್ ಆಗಿರುತ್ತೆ.
ಮತ್ತು ಅವರ 10ನೇ ಸಿನಿಮಾ ಬಂದು ಸ್ನೇಹಿತರೆ ಪೊರ್ಕಿ. ಈ ಸಿನಿಮಾ ಬಂದು 28 ಜನವರಿ 2010ರಂದು ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಆಗ ದರ್ಶನ್ ಸರ್ ಅವರ ವಯಸ್ಸು 33 ಸ್ನೇಹಿತರೆ. ಮತ್ತು ಈ ಸಿನಿಮಾ ಬಂದು ತೆಲುಗಿನ ಮಹೇಶ್ ಬಾಬುರವರ 2006ರಲ್ಲಿ ರಿಲೀಸ್ ಆದಂಥ ಪೋಕಿರಿ ಸಿನಿಮಾದ ರೀಮೇಕ್ ಸ್ನೇಹಿತರೆ. ಮತ್ತು ಅವರ 11ನೇ ಸಿನಿಮಾ ಸ್ನೇಹಿತರೆ ಶೌರ್ಯ. ಈ ಸಿನಿಮಾ ಬಂದು 20 ಆಗಸ್ಟ್ 2010ರಂದು ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಆಗ ದರ್ಶನ್ ಸರ್ ಅವರ ವಯಸ್ಸು 33 ಸ್ನೇಹಿತರೆ. ಈ ಸಿನಿಮಾ ಕೂಡ ತೆಲುಗುನ ಶೌರ್ಯಂ ಸಿನಿಮಾದ ರೀಮೇಕ್ ಸ್ನೇಹಿತರೆ, 2006ರಲ್ಲಿ ರಿಲೀಸ್ ಆಗಿರುತ್ತೆ. ಮತ್ತು ಅವರ 11ನೇ ಸಿನಿಮಾ ಬಂದು ಸ್ನೇಹಿತರೆ, ದರ್ಶನ್ ಸರ್ ಅವರ 12ನೇ ಸಿನಿಮಾ ಬಂದು ಪ್ರಿನ್ಸ್ ಸ್ನೇಹಿತರೆ. ಈ ಸಿನಿಮಾ 31 ಮಾರ್ಚ್ 2011ರಲ್ಲಿ ರಿಲೀಸ್ ಆಗಿರುತ್ತೆ. ಆಗ ದರ್ಶನ್ ಸರ್ ಅವರ ವಯಸ್ಸು 34 ಸ್ನೇಹಿತರೆ. ಈ ಸಿನಿಮಾ ಬಂದು ತೆಲುಗಿನ ಶಾಕ್ ಸಿನಿಮಾದ ರೀಮೇಕ್ ಸ್ನೇಹಿತರೆ. ಈ ಸಿನಿಮಾ 2006ರಲ್ಲಿ ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಅವರ 13ನೇ ಸಿನಿಮಾ ಬಂದು ಸ್ನೇಹಿತರೆ ಬುಲ್ಬುಲ್. ಈ ಸಿನಿಮಾ 10 ಮೇ 2013ರಂದು ರಿಲೀಸ್ ಆಗಿರುತ್ತೆ ಮತ್ತು ಆಗ ದರ್ಶನ್ ಸರ್ ಅವರ ವಯಸ್ಸು 36 ಸ್ನೇಹಿತರೆ. ಮತ್ತು ಈ ಸಿನಿಮಾ ಬಂದ್ಬಿಟ್ಟು 2010ರಲ್ಲಿ ತೆರೆ ಕಂಡಂಥ ತೆಲುಗು ಸಿನಿಮಾದ ಡಾರ್ಲಿಂಗ್ ಸಿನಿಮಾದ ರೀಮೇಕ್ ಸ್ನೇಹಿತರೆ. ಮತ್ತು ಅವರ 14ನೇ ಸಿನಿಮಾ ಬಂದು ಸ್ನೇಹಿತರೆ ಬೃಂದಾವನ. ಈ ಸಿನಿಮಾ 26 ಸೆಪ್ಟೆಂಬರ್ 2013ರಂದು ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಆಗ ದರ್ಶನ್ ಸರ್ ಅವರ ವಯಸ್ಸು 36 ಸ್ನೇಹಿತರೆ. ಈ ಸಿನಿಮಾ ಕೂಡ ತೆಲುಗಿನ ಬೃಂದಾವನಂ ಸಿನಿಮಾದ ರೀಮೇಕ್ ಸ್ನೇಹಿತರೆ. ಈ ಸಿನಿಮಾ 2010ರಲ್ಲಿ ರಿಲೀಸ್ ಆಗಿರುತ್ತೆ ಸ್ನೇಹಿತರೆ. ಮತ್ತು ಅವರ 15ನೇ ಸಿನಿಮಾ ಬಂದು ಸ್ನೇಹಿತರೆ ಒಡೆಯ. ಈ ಸಿನಿಮಾ ಬಂದು 12 ಡಿಸೆಂಬರ್ 2019ರಂದು ರಿಲೀಸ್ ಆಗಿರುತ್ತೆ. ಆಗ ಅವರ ವಯಸ್ಸು 42 ಸ್ನೇಹಿತರೆ. ಈ ಸಿನಿಮಾ ಕೂಡ 2014ರಲ್ಲಿ ತೆರೆ ಕಂಡಂಥ ತಮಿಳಿನ ವೀರಂ ಸಿನಿಮಾದ ರೀಮೇಕ್ ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ, ಕನ್ನಡದ ದರ್ಶನ್ ಸರ್ ಅವರ ರೀಮೇಕ್ ಸಿನಿಮಾಗಳು ಯಾವೆಲ್ಲ ಅಂತ ನೋಡಿದ್ವಲ್ಲ. ಈಗ ಯಾವ್ದಾದ್ರು ಸಿನಿಮಾನ ಬಿಟ್ಟಿದ್ರೆ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. Once again happy birthday Darshan.
ಮತ್ತು all boss fans please subscribe, one like. Thank you for watching. ಯಾರೆಲ್ಲ ನನ್ನ ವೀಡಿಯೋನ ನೋಡಿದರೆ ಧನ್ಯವಾದಗಳು ಸ್ನೇಹಿತರೆ.